ಕಾನೂನು ಸುವ್ಯವಸ್ಥೆ ಪಾಲಿಸುವ ಹೆಸರಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ 31 ವರ್ಷದ ಹಿಂದಿನ ಪ್ರಕರಣವನ್ನು ಓಪನ್ ಮಾಡಿದ್ದು ಸರ್ಕಾರದ ಚಟುವಟಿಕೆ ಎಲ್ಲಿಗೆ ತಲುಪಿದೆ ಎಂಬುದನ್ನು ತೋರಿಸಿಕೊಟ್ಟಿದೆ. ಕಾಂಗ್ರೆಸ್ನ ದುರ್ನಡತೆ ಅತ್ಯಂತ ಕ್ರೂರ ಮತ್ತು ಖಂಡನೀಯ ಎಂದು ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಮಮಂದಿರ ಆಗಬೇಕು ಎಂದು ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟಿದೆ. ಸಾರ್ವಜನಿಕರ ದೇಣಿಗೆಯಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ರಾಮಮಂದಿರ ನಿರ್ಮಾಣ ಆಗಿದೆ. ಆದರೆ ಹಳೆಯ ಕೇಸ್ ಹುಡುಕಿ ಜೈಲಿಗೆ ಹಾಕುವ ಕೆಲಸ ನಿಮಗೆ ಹೆಮ್ಮೆ ತರುತ್ತದೆಯೇ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮಾಜಿ ಸಚಿವ ಆಂಜನೇಯಗೆ ಶ್ರೀನಿವಾಸ ಪೂಜಾರಿ ತಿರುಗೇಟು ನೀಡಿದ್ದು, ಅಯೋಧ್ಯೆ ರಾಮ ಮಂದಿರ ಇಡೀ ದೇಶ ಹೆಮ್ಮೆ ಪಡುವ ಕೆಲಸ ಆಗುತ್ತಿದೆ. ಸಿದ್ದರಾಮಯ್ಯ ರಾಮನಾಗಲಿ ಆಂಜನೇಯ ಹನುಮಂತ ಆದರೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಅಯೋಧ್ಯೆಯಲ್ಲಿರುವುದು ಶ್ರೀರಾಮ ಮಂದಿರ. ಇದು ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಹೆಮ್ಮೆಯ ವಿಷಯವಾಗಿದೆ. ರಾಮ ಮಂದಿರ ಗೌರವಿಸಬೇಕಾದದ್ದು ಪಕ್ಷ ಮತ್ತು ಸರ್ಕಾರದ ಜವಾಬ್ದಾರಿ ಎಂದರು. 40,000 ಕೋಟಿ ಹಗರಣ ಯತ್ನಾಳ್ ಆರೋಪದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಯತ್ನಾಳ್ ಅವರ ಎಲ್ಲ ಹೇಳಿಕೆಗಳು ಚರ್ಚೆಯಲ್ಲಿದ್ದು, ಕೇಂದ್ರ ನಾಯಕರು ಕರೆದು ಯತ್ನಾಳ್ಗೆ ಬುದ್ಧಿ ತಿಳುವಳಿಕೆ ಹೇಳುತ್ತಾರೆ. ಕೇಂದ್ರದ ನಾಯಕರು ಎಲ್ಲವನ್ನ ಗಮನಿಸಿದ್ದಾರೆ ಎಂದಿದ್ದಾರೆ.
ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಕಾನೂನು ಸುವ್ಯವಸ್ಥೆ ಪಾಲಿಸುವ ಹೆಸರಿನಲ್ಲಿ 31 ವರ್ಷದ ಕೆಳಗೆ ಶ್ರೀರಾಮ ಭೂಮಿ ಜನ್ಮಭೂಮಿಗೆ ಸಂಬಂಧಪಟ್ಟಂತೆ ಚಳುವಳಿಯಲ್ಲಿ ಒಬ್ಬ ಭಾಗವಹಿಸಿದ್ದಾನೆ ಅನ್ನೋ ಕಾರಣಕ್ಕೆ ಇವತ್ತು 75-80 ವರ್ಷದ ವಯೋವೃದ್ಧನನ್ನು ಹಿಡಿದು ಜೈಲಿಗಟ್ಟುವಂಥ ಕ್ರೂರ ಕೆಲಸಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಕೈಯಿಕ್ಕಿದೆ. ನಾನು ಮುಖ್ಯಮಂತ್ರಿಗೆ ಕೇಳೋನು, ಗೃಹಮಂತ್ರಿ ಪರಮೇಶ್ವರನಿಗೆ ಕೇಳೋನು, ಯಾವ ಮಟ್ಟದ ನಿಮ್ಮ ಚಟುವಟಿಕೆ ಇದು? ಒಂದು ಹಂತದಲ್ಲಿ ಸುಪ್ರೀಂ ಕೋರ್ಟೇ ಈ ಬಗ್ಗೆ ತೀರ್ಪು ಕೊಟ್ಟಿತ್ತು. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲೇ ಶ್ರೀರಾಮ ಮಂದಿರ ಆಗಬೇಕು ಅಂತೇಳಿ ಸುಪ್ರೀಂ ಕೋರ್ಟೇ ಕೊಟ್ಟ ತೀರ್ಪು. ಸಾರ್ವಜನಿಕ ದೇಣಿಗೆಯಿಂದಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಇಡೀ ಭಾರತ ದೇಶವೇ ಒಂದು ರೀತಿಯ ಖುಷಿ ಪಡುವ, ಸಂಭ್ರಮ ಪಡುವ ವಾತಾವರಣದಲ್ಲಿ ಶ್ರೀರಾಮ ಮಂದಿರ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆ ಚಳುವಳಿಗೆ ಸಂಬಂಧಪಟ್ಟಂತೆ 31 ವರ್ಷದ ಕೆಳಗೆ ಯಾರೋ ಒಬ್ಬ ಬಡವ ಶ್ರೀಕಾಂತ್ ಅನ್ನುವಂಥ ಒಬ್ಬ ಸಾಮಾನ್ಯ ಕಾರ್ಮಿಕ ಚಳುವಳಿಯಲ್ಲಿ ಭಾಗವಹಿಸಿದ ಅನ್ನೋ ಕಾರಣಕ್ಕೆ FIR 31 ವರ್ಷ ಕೆಳಗೆ ದಾಖಲಾದಂಥ ಹುಡುಕಿ ಅವನಂತೆ ಜೈಲಿಗಟ್ಟುವಂಥ ಮಟ್ಟ, ಜೈಲಿಗಟ್ಬಿಟ್ಟಿದ್ದೇವೆ. ಅದನ್ನು ಹೆಮ್ಮೆ ಪಡುವುದಿರ್ಬೋದು ಸರ್ಕಾರಕ್ಕೆ, ಆದರೆ ಇದಕ್ಕಿಂತ ಕ್ರೂರಕವಾದಂಥ ಕೆಲಸ ಇಲ್ಲ. ಇದು ಅತ್ಯಂತ ಖಂಡನೀಯ ಅನ್ನುವಂಥ ಮಾತುಗಳನ್ನು ಇವತ್ತು ಹೇಳಲೇಬೇಕಾಗಿದೆ. ನಾನು ಗೃಹಮಂತ್ರಿ ಪರಮೇಶ್ವರಿಗೆ ಆಗ್ರಹಪಡಿಸ್ತೇನೆ, ಹೆಚ್ಚು ಕಡಿಮೆ ನಿಮ್ಮ ತಂದೆ ಪ್ರಾಯದಂಥ ಒಬ್ಬ ವಯೋವೃದ್ಧ 31 ವರ್ಷದ ಕೆಳಗೆ ಶ್ರೀರಾಮ ಮಂದಿರದ ಚಳುವಳಿಗೆ ಸಂಬಂಧಪಟ್ಟಂತೆ ಚಳುವಳಿಯಲ್ಲಿ ಭಾಗವಹಿಸ್ತಾನೆ ಅನ್ನೋ ಕಾರಣಕ್ಕೆ ಅವನನ್ನು ಹುಡುಕಿ ನೀವು ಜೈಲಿಗಡ್ತೀರಿ ಅಂತ ಹೇಳಿದರೆ ನಿಮ್ಮ ಮಾನಸಿಕತೆ ಏನಿರ್ಬೋದು ಅನ್ನೋದು ಪ್ರಶ್ನಾರ್ಹ ಆಗಿದೆ. ಇಡೀ ದೇಶದ ಜನ, ಅದರಲ್ಲೂ ಇಡೀ ರಾಜ್ಯದ ಜನ ನಿಮ್ಮ ಬಗ್ಗೆ ಅತ್ಯಂತ ನೋವಿನಿಂದ ಹೇಳಬೇಕಾದಂಥ ಮಾತಿದೆ. ಕಾಂಗ್ರೆಸ್ಸಿನ ಈ ದುರ್ನಡತೆ ಅತ್ಯಂತ ಖಂಡನೀಯ ಅನ್ನೋದನ್ನು ಉಲ್ಲೇಖಿಸಬೇಕಾಗಿದೆ.
ಯಾಕೆ ಯಾಕೆ ಹೀಗೆ ಮಾಡಿರ್ಬೋದು?
ಸಹಜವಾಗಿ ಅಲ್ಲಿ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ಇಡೀ ದೇಶ ಆ ಬಗ್ಗೆ ಹೆಮ್ಮೆ ಪಡುವಂಥ ವಾತಾವರಣಗಳಿದೆ. ಅದು ಸಹಿಸದೇ ಇರುವಂಥ ಮಾನಸಿಕ ಸ್ಥಿತಿ ಸರ್ಕಾರಕ್ಕೆ ಇರ್ಬೋದು ಅಂತ ಅನಿಸುತ್ತೆ. ಎಲ್ಲಿ ಸಿಕ್ಕಿದ್ರೂ ಕೂಡ ಏನಾದರೂ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಕೊಟ್ಟಿರುವಂಥ ನಿರ್ದೇಶನದಲ್ಲಿ ಅತ್ಯಂತ ನೋವಿನ ಸಂಗತಿ ಅಂತೇಳಿದರೆ, ಹಿರಿಯ ಅಧಿಕಾರಿಗಳು ರಾಜಾರೋಷವಾಗಿ ನಾವು ಮಾಡೋದು ಸರಿ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದುಬಿಟ್ಟಿದ್ದಾರೆ. ಸಹಜವಾಗಿಯೇ 31 ವರ್ಷ ಹಿಂದೆ ಒಂದು ಕೇಸ್ ಇದೆ ಅಂತೇಳಿ ಆದರೆ, ಆ ಕೇಸಿಗೆ ಸಂಬಂಧಪಟ್ಟ ಅವ್ರ ಕಣ್ಣೆದುರೇ ರಿಕ್ಷಾ ಡ್ರೈವರ್ ಏನೋ ಆಗಿದ್ದಾನೆ ಅಂತೇಳಿ ಆದರೆ, ಪೊಲೀಸ್ ಅವನು ಕರೆದು ಹೇಳ್ತಾರೆ, ಒಂದು ಹಳೆ ಕೇಸಲ್ಲಿ ನಿಂದೇನೋ FIR ಬಾಕಿ ಇದೆ, ಜಾಮೀನು ತಗೋ ಅಂತ ಹೇಳೋದು ರೂಢಿ ಇದೆ. ಅದನ್ನು ಬಿಟ್ಟು ಒಬ್ಬ ಕಾರ್ಮಿಕನಾದವನನ್ನು ಎಳ್ಕೊಂಡು ಹೋಗಿ ಜೈಲಿಗೆ ಹಾಕಿ ನಾವೇನೋ ಸಾಧನೆ ಮಾಡಿದ್ದೆ ಅನ್ನುವಂಥ ಮಟ್ಟ ಇದೆಯಲ್ಲ, ಅದು ಅತ್ಯಂತ ನಿಕೃಷ್ಟವಾದಂಥ ಮಟ್ಟ. ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ನೋವಿನ ಸಂಗತಿ. ಸರ್ಕಾರಕ್ಕಾಗಲಿ, ಗೃಹ ಮಂತ್ರಿಗಳಿಗಾಗಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಾಗಲಿ ಇದು ಭೂಷಣ ಅಲ್ಲ. ಹಾಗೆ ಆಂಜನೇಯನೇ ಹನುಮಂತನೇ ಆದರೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಬಡವರನ್ನು ಶೋಷಣೆ ಮಾಡುವಂಥ, ಬಡವರ ಮೇಲೆ ಕಾನೂನು ಹೆಸರಲ್ಲಿ ಜೈಲಿಗಟ್ಟುವಂಥ ಅಧಿಕಾರ ಈ ಆಂಜನೇಯರವರಿಗೂ ಇಲ್ಲ, ಸಿದ್ದರಾಮಯ್ಯನವರಿಗೂ ಇಲ್ಲ.
ಅಲ್ಲ, ಅದು ಬಿಜೆಪಿಯ ರಾಮ ಮಂದಿರ ಅಂತ ಹೇಳಿದರೆ ಅದು ಬಿಜೆಪಿದ್ದ ಅಥವಾ ಕಾಂಗ್ರೆಸ್ ಇದ್ದ ದೇಶದ್ದ?
ಅಲ್ಲ, ನಾವು ಹೇಳ್ತಾ ಇರೋದು ಅದು ಶ್ರೀರಾಮ ಮಂದಿರ. ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಶ್ರೀರಾಮ ಒಬ್ಬ ಆದರ್ಶ ಪುರುಷ. ಅದು ಆಂಜನೇಯನ ಒಬ್ಬರಿಗೆ ಸೀಮಿತಪಟ್ಟದ್ದಲ್ಲ, ಟೀಕೆಗಳು ಕೂಡ ಅವರಿಗೆ ಒಬ್ಬರಿಗೆ ಸಂಬಂಧಪಟ್ಟದ್ದಲ್ಲ. ಇದನ್ನು ಗೌರವಿಸಬೇಕಾದದ್ದು ಸರ್ಕಾರದ್ದು ಮತ್ತು ಆ ಪಕ್ಷದ್ದು ಕೂಡ ಜವಾಬ್ದಾರಿ. ಆದರೆ ಅದನ್ನು ಇಟ್ಟುಕೊಂಡು, ಆ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತು ಸಾಮಾನ್ಯ ಜನರನ್ನು ಜೈಲಿಗಟ್ಟುವಂಥದ್ದು ಅತ್ಯಂತ ಖಂಡನೀಯ.
ಇದು ಇವರು ಹೇಳಿದ್ದಾರೆ ಸರ್, ಸುಬ್ರಹ್ಮಣ್ಯ.